ನಮ್ಮ ಅಪ್ಪಾಜಿನ ನಾನು ನನ್ನ ಸಿನಿಮಾ ಕರ್ಕೋಗೋಣ ಅಂತ ಅನ್ಕೊಂಡಿದ್ದೆ. ಬಟ್ kannada ಸಿನಿಮಾ ಯಾವುದಾದ್ರೂ ಚೆನ್ನಾಗಿರೋ ಸಿನಿಮಾ ಕರ್ಕೋಬೇಕು, ನಗ್ನಗ್ತಾ ಇರಬೇಕು ಅಂದ್ಬಿಟ್ಟೆ ತುಂಬ ಫೋರ್ಸ್ ಮಾಡಿದ್ದೀನಿ. ಅಯ್ಯೋ ಬೈಸ್ಕೊಂಡಿದ್ದೀನಿ, ಎಲ್ಲ ಮಾಡ್ಕೊಂಡು ಈಗ ಕರ್ಕೋಗ್ತಾ ಇರೋದು. family ಎಲ್ಲ ಹೋದ್ರೆ ಚಂದ ಅಲ್ಲ ಅಂತ. ಬಂದರು ಬಂದರು ಬಾವ ಬಂದರು.
ಹೌದಾ?
ಇದು ನಮ್ಮ ಬಾವ. ಬೈಕ್ ಬೇಡ, ಯಾವ್ದಲ್ಲಿ ನೀವು ಬರ್ತಿದ್ದೀರಾ ಹಂಗ ಅಲ್ಲ ಬಾವ, ಈ ಕಾರ ಬರ್ತಾ ಇದ್ದೀರಾ ಅಂತ.
ಯಾಕೆ ಕೂತ್ಕೊಬಿಡ್ತೀನಿ.
ಫಸ್ಟ್ ಟೈಮ್ ಥಿಯೇಟ್ರು? ಹಾಂ, ಲೈಫಲ್ಲೇ ಫಸ್ಟ್ ಟೈಮ್ ಅಲ್ಲ ಇವನು
ಫಿಲಮ್ಗೆ ಹೋಗಿಲ್ಲ ಥಿಯೇಟ್ರಿಗೆ.
ಥಿಯೇಟ್ರಿಗೆ ಹೋಗಿ ಅಲ್ವನವ? ಓಹೋ, ಇವತ್ತು ತುಂಬ ಫಸ್ಟ್ ಟೈಮ್ ಇದ್ದಾವೆ. ಅಪ್ಪಾಜಿ ಮೂವತ್ತು ವರ್ಷದ ಮೇಲೆ.
ಈಗಲೂ ಏನಾದ್ರು ಸ್ವಲ್ಪ ಬೇಜಾರಿದ್ರೇನು ನಾನು ಎದ್ದು ಈಚೆ ಬಂದ್ಬಿಡ್ತೀನಿ, ನೀವು ಸುಮ್ಮನೆ ಬಂದ್ಬಿಡಿ ಹೇಳ್ತೀನಿ.
ಹ್ಞೂ
ಈ ಕೀ ತಗೊಬಿಟ್ಟು ಒಮ್ಮೆ ತಗೊಂಡು ನೆಟ್ಟ ಹತ್ರ ಬಂದ್ಬಿಡ ಮನೆಗೆ ನೀನು.
ಅಲ್ಲ, ಓಮಿನ್ ಬೇಡ, ಬೈಕ್ ತಗೊ ಬಂದ್ಬಿಡು. ನಾವು ಬೈಕ್ ಐತಲ್ಲ ಅಲ್ಲಿ.
ಹಾಂ ಹಾಂ ಅದೇ.
ಬಂದಿಲ್ಲ ಪಾರ್ಟಿ. ನಡೀರಿ ನಡೀರಿ, ಇಡೀ family ಬರ್ತಾ ಇದೆ. ಹೆಂಗಿತ್ತು ಮುಗ್ದ? ಏನೂ ಅರ್ಥ ಆಗ್ಲಿಲ್ಲಲ್ಲ, ಅಲ್ಲಿವರೆಗೂ ಇದ್ದಾರೆ. ಹ್ಞೂ, ಬೈಲಿ ಬೈಲಿ ಬೈಲಿ. ಹೆಂಗಿತ್ತು ಪಕ್ಕ? ಚೆನ್ನಾಯ್ತಾ? ಅಪ್ಪಾಜಿ ಬಿದ್ದು ಬಿದ್ದು ನಗಾಡ್ತಾ ಇದೆ. ಇಲ್ಲಿಗೆ ನಮ್ಮ ಸಿನಿಮಾ ನೋಡ್ಕೊಂಡಿದ್ವಿ ಎಲ್ಲ. ಒಂದ್ಸತಿ ಜೋರಾಗಿ ಸೋ ಫ್ರಮ್ ಸೂ ಅನ್ನಿ. ಆ ಇಡೀ family ಬಂದಿದ್ದೀವಿ ನೋಡೋಕ್ಕೆ, ತುಂಬ ಚೆನ್ನಾಗಿತ್ತು. ಹೆಂಗಿತ್ತು? ಹಾಂ ಅಪ್ಪಾಜಿ, ಎಷ್ಟು ವರ್ಷದ ಮೇಲೆ ಸಿನಿಮಾಗೆ ಹೋಗ್ತಾ ಇದ್ದೀರಾ?
ಹ್ಞೂ ನಿಮ್ಮ ಅಣ್ಣ ಎಂಟು ತಿಂಗಳು ಮಗಿನಲ್ಲಿ ಆ ಭಾನು ಟಿಕೆಸ್ ಟ್ಯಾಗೀಸ್ ಕರ್ಕೊಂಡು ಹೋಗಿದ್ದೆ ಮದುವೆ ಇದಕ್ಕೆ, ಪಿಕ್ಚರ್ ನೋಡ್ಬೇಕು ಅಂದ ನಿಮ್ಮಮ್ಮ.
ಹಾಂ ಹಾಂ ಹಾಂ
ಕರ್ಕೊಂಡು ಹೋದೆ. ಅಪ್ಪ ಒಳಗಡೆ ಕೂರಲ್ಲ ಅವನು, ಕಿರ್ರ ಅನ್ನೋದು ಒಳಗೆ ಹೋದರೆ ಅವನು ಎತ್ಕೊಂಡು ಈಚೆ ಬರುವೆ, ಒಂದು ಸ್ವಲ್ಪ ಸಮಾಧಾನ ಅಂತ ಮತ್ತೆ ಒಳಗೆ ಹೋಗುವೆ.
ಹಾಂ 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 ಹಾಂ
ಮತ್ತೆ ಹೋದ ಒಂದು ಒಂದು ನಿಮಿಷ ಎರಡು ನಿಮಿಷ ಆಯ್ತು ಮತ್ತೆ ಕಿರ್ರನ್ನು ಮತ್ತೆ ಈಚೆ ಕರ್ಕೊ ಬರುವೆ.
ಹಾಂ ಹಾಂ
ಒಳಗೆ ಹೋಯ್ತವನು ಮತ್ತೆ ಕಿರ್ರನ್ನು ಅಷ್ಟು ಅಕ್ಕಪಕ್ಕದ ಜನ ನೋಡೋ ಶುರು ಮಾಡೋರು, ಮತ್ತೆ ಈಚೆ ಕರ್ಕೊರುವೆ.
ಹಾಂ ಹಾಂ
ಅವತ್ತು ತಪಸ್ ಮಾಡಿದ್ದೆ, ಇನ್ನು ಯಾವುದೇ ಕಾರಣಕ್ಕೂ ನಾನು ಫಿಲಮ್ ನೋಡೋಕೆ ಬರಲ್ಲ ಅಂತ. ಇವತ್ತು ನಿಂದು ಅದು ಒಂದು ಎರಡು ಮೂರು ದಿವಸದ ಕೋರಿಕೆ ಮೇಲೆ ಬರ್ತಾಯಿದ್ದೀನಿ.
ಹಾಂ ಹಾಂ ಹಾಂ
ಆದ್ರೂ ನನಗೆ ಇಷ್ಟವಾದ್ರೆ ಕುದ್ಕೋತೀನಿ, ನನಗೆ ಇಷ್ಟವಲ್ಲ ನಾನು ಎದ್ದು ಬರ್ತೀನಿ ಈಚೆಗೆ.
ನಮ್ಮ ಅಪ್ಪಾಜಿನ ನಾನು ನನ್ನ ಸಿನಿಮಾ ಕರ್ಕೋಗೋಣ ಅಂತ ಅನ್ಕೊಂಡಿದ್ದೆ. ಬಟ್ kannada ಸಿನಿಮಾ ಯಾವುದಾದ್ರೂ ಚೆನ್ನಾಗಿರೋ ಸಿನಿಮಾ ಕರ್ಕೋಬೇಕು, ನಗ್ನಗ್ತಾ ಇರಬೇಕು ಅಂದ್ಬಿಟ್ಟೆ ತುಂಬ ಫೋರ್ಸ್ ಮಾಡಿದ್ದೀನಿ. ಅಯ್ಯೋ ಬೈಸ್ಕೊಂಡಿದ್ದೀನಿ, ಎಲ್ಲ ಮಾಡ್ಕೊಂಡು ಈಗ ಕರ್ಕೋಗ್ತಾ ಇರೋದು. family ಎಲ್ಲ ಹೋದ್ರೆ ಚಂದ ಅಲ್ಲ ಅಂತ. ಇಲ್ಲಿ ನಮ್ಮ ಚಂದ ಮಗಳನ್ನ ಕರ್ಕೋಯ್ತಾ ಇಲ್ಲ. ಬಂದರು ಬಂದರು ಬಾವ ಬಂದರು.
ಹೌದಾ?
ಇದು ನಮ್ಮ ಬಾವ. ಬೈಕ್ ಬೇಡ, ಯಾವ್ದಲ್ಲಿ ನೀವು ಬರ್ತಿದ್ದೀರಾ ಹಂಗ ಅಲ್ಲ ಬಾವ, ಈ ಕಾರ ಬರ್ತಾ ಇದ್ದೀರಾ ಅಂತ. ಬೈಕ್ ಬೇಡ, ನಾನು ಪುಟ್ಟ ಪುಟ್ಟಿ ಕಾರು
ನಂದನ ಪುಟ್ಟಿನ ಕಾರಲ್ಲಿ ಬರ್ತಾರೆ, ಬೈಕಲ್ಲಿ ಬರ್ತಾರೆ.
ಬೈಕಲ್ಲಿ ಬರ್ತಾರಾ?
ಮಕ್ಳು ಕೂರ್ಸ್ಕೊಳ್ಳೋಣ ಹಂಗಾರೆ.
ಹಾಂ ಸರಿ ಬನ್ನಿ. ಆಹಾ, ನಮ್ಮ ಮೊದಲನೇ ಬಾವ
ಎಲ್ಲಿ ಎತ್ತರ್ವಾರೆಲ್ಲ ಎತ್ತರ್ ಬೆಲ್ಲ
ಬಿಗ್ ಬಾವ.
ಇವರನ್ನೇ ಬಿಗ್ ಬಾವ. ನಾವು ಸಣ್ಣದ್ರಿಂದ ನಮ್ಮ ಬಾವ ಇವರು. ಇವರು ಇವರು ಮೊದಲನೇ ಅಕ್ಕ ಅಲ್ಲ. ಬಂದರು ಬಂದರು ಇವರು ನಳಿನಿ ಅಕ್ಕ, ಇವರು ನಮಗೆ ವಾಣಿ ಅಕ್ಕ.
ನಳಿನಿ ಅಕ್ಕ ಅಲ್ಲಿ ಯಾರು
ಸಿನಿಮಾದಲ್ಲಿ ಸಿನಿಮಾದಲ್ಲಿದೆ. ಇಲ್ಲಿ ಇಲ್ಲೊಂದು ಟೀಮ್ ರೆಡಿ ಆಗಿದೆ ನಮ್ಮದು.
ಇಲ್ ಬಾ ಒಬ್ಬ.
Come on come on.
ಯಾಕೆ ಕೂತ್ಕೊಬಿಡ್ತೀನಿ.
First time theatre? ಹಾಂ, ಲೈಫಲ್ಲೇ ಫಸ್ಟ್ ಟೈಮ್ ಅಲ್ಲ ಇವನು
ಫಿಲಮ್ಗೆ ಹೋಗಿಲ್ಲ ಥಿಯೇಟ್ರಿಗೆ.
ಥಿಯೇಟ್ರಿಗೆ ಹೋಗಿ ಅಲ್ವನವ? ಓಹೋ, ಇವತ್ತು ತುಂಬ ಫಸ್ಟ್ ಟೈಮ್ ಇದ್ದಾವೆ. ಅಪ್ಪಾಜಿ ಮೂವತ್ತು ವರ್ಷದ ಮೇಲೆ. ಎಷ್ಟು ವರ್ಷ ಇದೆ ಬಾಬಾ?
ಸುಮಾರು ವರ್ಷನೇ ನಾನು ಯಾವ ಫಿಲಮ್ ನೋಡಿದೆ ಅಂತ.
ನಾವು ಯಾವ ಫಿಲಮ್ ಗೊತ್ತಾ yakshith?
ಹಾಂ,
ಸೂಪರಾ?
ಅಲ್ಲ, ಹ್ಞೂ ಸೂಪರೇ.
ಹಾಂ,
ಇವ್ರ ಜೊತೆ ಚಿಕ್ಕಪ್ಪರ ಜೊತೆ ಹೋಗಿದ್ವಲ್ಲ ಅದೇ.
ಕಾಂತಾರ ಹೋಗಿತ್ತಿಲ್ವಾ?
ಇಲ್ಲ ಇಲ್ಲ, ಕಾಂತಾರ ಮನೆಗೆ ಬಂದಮೇಲೆ ನೋಡು.
ಇಲ್ಲಪ್ಪ, ಸೂಪರ ಇದ ಸೂಪರು.
ಮನೆ ಮನೆ ಬಂದ್ಮೇಲೆ ನೋಡಿದ್ದ.
ಮನೆ ಗೃಹ ಪ್ರವೇಶ ಆಗಿತ್ತಲ್ಲ ಅವಾಗ ಉಪೇಂದ್ರಂದು, ಇವನೇ
ಹಾಂ ಹಾಂ,
ಇದರ ವಿಂಧ್ಯ
ಕರ್ಕೊಯ್ದ್ನಲ್ಲ ಅದು.
ಟೂ ತೌಸಂಡ್ ನೈನ್ ಅದು.
ಚೆನ್ನಾಗಿದೆ.
ಹ್ಞೂ, ಅದೇ ನೋಡಿದ್ಲ ಅಷ್ಟು.
ಓಕೆ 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 ನೋಡಿ, ಅಯ್ಯೋ ತುಂಬ ಫಸ್ಟ್ ಬರ್ತಾ ಇದ್ದಾರೆ ಇವಾಗ ಸುಲೋಚನಾ ನೋಡೋಕ್ಕೆ.
ಅಪ್ಪ ನೀನು ಗುರು, ಅಲ್ಲಿ ದಾರಿ ನೋಡ್ಕೊ ಓಡ್ಸು ಗುರು ನೀನು.
ಎಲ್ಲರೂ ಇದನ್ನೆಲ್ಲ ಫೇಸ್ ಮಾಡ್ತಾ ಇರ್ತೀರಾ family ಹೋಗ್ತಾ ಇರ್ಬೇಕಾರೆ.
ನಾನು ಎಷ್ಟೋ ಹೋರಾಟ ಮಾಡಿದೆ, ನೆನ್ನೆ ಕಾರ ತಗೊಂಡು ಹೊರಟಿದ್ದೆ ಊರಿಗೆ, ಬಿಡೋದಿಲ್ಲ ನಾನು ಹಾಕಂತ ಬಂದು.
ಹ್ಞೂ
ನಾನು ಬೆಳಗಿಂದ ಆರು ಆರೂವರೆಯಿಂದ ಕೆಲಸ ಮಾಡಿ.
ನೆನ್ನೆ ಮತ್ತೆ ನನಗೆ ಸುಸ್ತಾಗಿ ಹೋಯ್ತೆ ಬೆಳಗ್ಗೆಯಿಂದ ಕೆಲಸ ಮಾಡಿ.
ಹ್ಞೂ
ಸಂಜೆ ಮತ್ತೆ ಬನ್ನಿ ಬಂದ್ರೆ ನನ್ ಬರಕೆಲ್ಲ ಹೋಗಿ yakshith ನೀವು ಅಂತೆ.
ಎಲ್ಲರೂ ಬರಲ್ಲ ಬರಲ್ಲ ಅಂತ ಏನು ಮಾಡೋಕತ್ತೆ, ಮತ್ತೆ ಸಿಗುತ್ತಾ ನಿಮ್ಗೆ ಹಿಂಗೆಲ್ಲ?
ನಡೆಯೋದು ಯಾರು ನೋಡ್ತಾರೆ.
ಈಗಲೂ ಏನಾದ್ರು ಸ್ವಲ್ಪ ಬೇಜಾರಿದ್ರೆ ಬೇಡ, ನಾನು ಎದ್ದು ಈಚೆ ಬಂದ್ಬಿಡ್ತೀನಿ, ನೀವು ಸುಮ್ಮನೆ ಬಂದ್ಬಿಡಿ ಹೇಳ್ತೀನಿ.
ಹ್ಞೂ
ಈ ಕೀ ತಗೊಬಿಟ್ಟು ಒಮ್ಮೆ ತಗೊಂಡು ನೆಟ್ಟ ಹೊತ್ತಲ ಬಂದ್ಬಿಡ ಮನೆಗೆ ನೀನು.
ಅಲ್ಲ, ಓಮಿನ್ ಬೇಡ, ಬೈಕ್ ತಗೊ ಬಂದ್ಬಿಡು, ನಾವು ಬೈಕ್ ಐತಲ್ಲ ಅಲ್ಲಿ.
ಹಾಂ ಹಾಂ ಅದೇ
ಬಂದಿಲ್ಲ ಪಾರ್ಟಿ.
ನಿಂದೊಂದು ನಿಂದು ನೋಡಬಾರ್ದು ಅಂತ ತೀರ್ಮಾನ ಆಗಿತ್ತು, ಇರಲಿ ನಿಂತು ಗೀತ್ ಮಾಡಿಸ್ಕೊ ಹೋಗ್ಲಿ ನೋಡಿ.
ಹಾಂ ಹಾಂ ಹಾಂ
ದೇವೇಗೌಡರು ಬಂದು ಅಮ್ಮಪ್ಪ ಈ ಒಂದು ನಿಖಿಲ್ ಕುಮಾರಸ್ವಾಮಿ ನೋಡಿರಲ್ಲ, ಹಂಗೆ ಹತ್ತು ನಿಮಿಷ ಕೂತು ಎದ್ದು ಬರ್ತೀನಿ ಅಷ್ಟೇ.
ಹಾಂ ನಮ್ಮ ಸಿನಿಮಾನ ಒಂದು ಹತ್ತು ನಿಮಿಷ ಇದ್ಬಿಟ್ಟು ನೋಡ್ಕೊಬಿಟ್ಟು ಎದ್ದು ಬರ್ತಾರಂತೆ. ನೋಡ್ಬಾರ್ದು ಅಂತ ತೀರ್ಮಾನ ಮಾಡಿದ್ರಂತೆ. ಬನ್ನಿ. ಓ, ಎಲ್ಲ ಇಲ್ಲೇ ಇದ್ದಾರೆ. ನಡೀರಿ ನಡೀರಿ, ಇಡೀ family ಬರ್ತಾ ಇದೆ. ಬಾವ ಬಂದರು. ಹೇಗಿತ್ತು ಬಾವ? ಮೇಡಮ್ಮ ಹೆಂಗಿದೆ? ಹ್ಞೂ
ನಿಮ್ ಚಿಕ್ಕ ಇವನಲ್ಲಿ
ಎತ್ತರ ಅಲ್ಲಿದ್ದಾನಲ್ಲ. ಹ್ಞೂ ಹ್ಞೂ
ಥಿಯೇಟ್ರ್ ಈಗ.
ಹೆಂಗಿತ್ತು ಮುಗ್ದ? ಏನು ಅರ್ಥ ಆಗ್ಲಿಲ್ಲಲ್ಲ, ಅಲ್ಲಿವರೆಗೂ ಇದ್ದಾರೆ. ಹ್ಞೂ ಬೈಲಿ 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 ಹೆಂಗಿತ್ತು ಪಕ್ಕ? ಚೆನ್ನಾಯ್ತಾ? ಅಪ್ಪಾಜಿ ಬಿದ್ದು ಬಿದ್ದು ನಗಾಡ್ತಾ ಇದೆ. ಏನು ನನ್ನ ಮಗಂಗೆ ಪಾಪ್ಕಾರ್ನ್ ತಿನ್ನೋ ಆಸೆ. ಏನು ತಿನ್ನೋಕಾಸೆ ನನಗೆ? ಪಾಪ್ಕಾರ್ನು. ಸಿನಿಮಾ ಬೇಡವಾ ನಿಂಗೆ? ಹಾಂ ಹ್ಞೂ ಇನ್ನೇನು ಮಾಡೋದು ಪಾಪ, ಅವ್ರ ಅಪ್ಪ ಅಮ್ಮ ಎಲ್ಲ ನೋಡ್ತವ್ರಲ್ಲ, ಅದಕ್ಕೆ ಕರ್ಕೊಬಂದು. ಹ್ಞೂ ಹಾಂ ಖುಷಿ ಆಯ್ತಾ? ಖುಷಿನಾ? ಎಲ್ಲ ಅಲ್ಲಿ ನೋಡು ಹೆಂಗಿತ್ತು ನೋಡಕ್ಕೆ?
ಚೆನ್ನಾಯ್ತು.
ಚೆನ್ನಾಯ್ತಾ? ನಮ್ಮ ಅಮ್ಮನ ಜೊತೆ ಫಸ್ಟ್ ಟೈಮ್ ಬಂದಿದ್ದೀನಿ. ಹೆಂಗಿದ್ಯಮ್ಮ?
ಚೆನ್ನಾಯ್ತು.
ಚೆನ್ನಾಯ್ತಾ? ನಮ್ಮ ರೂಪಕನ ಜೊತೆ ಫಸ್ಟ್ ಟೈಮೇ.
ಇಲ್ಲಿ ಹಬ್ಬದ
ಇದು ಅತ್ತಿಗೆ, ಅತ್ತಿಗೆ ಜೊತೆ ಬ ಬಂದಿಲ್ವ ಅತ್ತಿಗೆ? ನಾವು ಬಂದಿಲ್ಲಲ್ಲ. ಹ್ಞೂ ಹಾಂ, ಅಲ್ಲಿ ನಮ್ಮ ಪುಟ್ಟಿ ಅಕ್ಕ ಪುಡಕಯ್ಯ ಸ್ವಲ್ಪ ಈ ಕಡೆ ತಿರುಗಿ.
ಫಸ್ಟ್ ಟೈಮ್ ಯಕ್ಷ ಜೊತೆ ಸಿನಿಮಾ. ಹಾಯ್
ಹಾಂ, ಎಲ್ಲೋದ ಮಗ? ಎಲ್ಲಿ ಹೋಗಿ ಎತ್ತರವಾ?
ಇಲ್ಲ, ಇಲ್ಲಿ ಹೋಯ್ತ.
ಹಾಂ, ಏನೋ ದವನು. ಇಲ್ಲಿಗೆ ನಮ್ಮ ಸಿನಿಮಾ ನೋಡ್ಕೊಂಡಿದ್ವಿ ಎಲ್ಲ. ಒಂದ್ಸತಿ ಜೋರಾಗಿ ಸೋ ಫ್ರಮ್ ಸೂ ಅನ್ನಿ. ಆ ಇಡೀ family ಬಂದಿದ್ದೀವಿ ನೋಡೋಕ್ಕೆ. ತುಂಬ ಚೆನ್ನಾಗಿತ್ತು. ಹೆಂಗಿತ್ತು? ಸೂಪರ್ ಆಗಿತ್ತಾ? ನೋಡಿ, ನಮ್ಮ ಅಪ್ಪ ಅಪ್ಪಾಜಿ ಬೈತಾ ಇದ್ರಲ್ಲ, ಹೆಂಗಿದೆ? ಹ್ಞೂ, ನೀನು ನೀನು ಹಂಗಿದ್ದಾಗ ಬಂದಿದ್ದಂತೆ, ನಿನ್ನ ಮಗನಾಗಿದ್ದಾಗ.
ಆಯ್ತು ಬಾ.
ಇಡೀ ಕುಟುಂಬ ಬಂದಿದ್ವಿ.
ನನ್ನ ಮಗನ ಎತ್ಕೊಂಡ್ ಬಂದವ್ರೆ. ನಮ್ಮ ಅಪ್ಪಾಜಿ ನಾನು ಹಂಗಿದ್ದಾಗ ಸಿನಿಮಾಗೆ ಬಂದಿದ್ದಂತೆ, ಇವಾಗ ಮತ್ತೆ ನನ್ನ ಮಗನ ಎತ್ಕೊಂಡ್ ಬಂದವ್ರೆ.
ಹಾಂ ಹ್ಞೂ ಮತ್ತೆ ಇನ್ನೊಂದು ಇದು ಅಂತ ನಮ್ಮ ಪುಟ್ಟಕ್ಕನ ಮಗ ಇವನು ಇವತ್ತು ಫಸ್ಟ್ ಟೈಮ್ ಅಂತ ಬಂದಿರೋದು. ಇದು ನಮ್ಮ ರೂಪಕ್ಕೆ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ. ಏಳು ರೂಪಕ್ಕೆ ಹೆಂಗಿತ್ತು?
ಸೋ ಫ್ರಮ್ ಸು ಚೆನ್ನಾಗಿತ್ತು. ಯಕ್ಷಿ ಕರ್ಕೊಂಬಂದಿದ್ದು.
ಹಾಂ ಹಾಂ
ಇದು ನಾನು ಫಿಫ್ತ್ ಟೈಮ್ ಅಷ್ಟೇ ಬಂದಿರೋದು ನಾನು ಚಿತ್ರಮಂದಿರಕ್ಕೆ.
ಹಾಂ ಹೌದಾ, ಅಷ್ಟೇನಾ?
hassan ದಲ್ಲಿ ಇದೆ ಓ ಅಷ್ಟೇ. ನಾನು ಟೋಟಲ್ ನೋಡಿರೋದು ಐದು ಸಿನಿಮಾ.
ಹ್ಞೂ ಹಾಂ
ಮುಂಗಾರು ಮಳೆ ಕಾಲೇಜ್ ಟೈಮಲ್ಲಿ ನೋಡಿದ್ದು, ಅದು ಬಿಟ್ರೆ ಇದೆ.
ಹಾಂ ಹೌದಾ? ನೋಡಿ, ನಾನು ಎಲ್ಲರನ್ನೂ ಕರ್ಕೊಂಡ್ಬಂದಿದ್ದೆ ಅಂದರೆ ಎಲ್ಲರೂ ನಗ್ನಾಗ್ತಾ ಖುಷಿ ಖುಷಿಯಿಂದ ಹೋಗ್ತಾರೆ ಅಂತ ಸಿನಿಮಾನು ಬರಬೇಕು. ಕುಟುಂಬ ಸಮೇತ ಬಂದರೆ ಆಟೋಮೆಟಿಕಲಿ ಎಲ್ಲರೂ ಜನ ಬರ್ತಾರೆ.
ಸೂಪರ್ ಆಗಿದೆ ಸಿನಿಮಾ, comedy ಸಿನಿಮಾ. ಅಪ್ಪೋ
ಹ್ಞೂ ಹಾಂ, ಹೆಂಗಿತ್ತು ಅದಕ್ಕೆ?
ಸೂಪರ್ ಆಗಿದೆ, ಎಲ್ಲಾನು ನೋಡ್ಬೋದು.
ಹಾಂ, ಇವ್ರು ಫುಲ್ ರೀಲ್ಸಲ್ಲೆಲ್ಲ ಫೇಮಸ್ ಆಗ್ತಾ ಇದ್ದಾರೆ.
ಸೂಪರ್ ಆಗಿದೆ.
ಅವ್ರ ಹಸ್ಬೆಂಡ್ ಅಂತೂ ಹುಚ್ಚ ಆಗ್ತಾರೆ.
Husband and wife husband and wife comedy ಇರುತ್ತೆ, ಸೂಪರ್ ಆಗಿರುತ್ತೆ ನೋಡಿ, ಸಪೋರ್ಟ್ ಮಾಡಿ ಅವ್ರಿಗೆ.
ಹಾಂ, ಹೆಂಗೆ ಹೆಂಗಿತ್ತು ಅದಕ್ಕೆ?
ಸಕ್ಕತ್ತಾಗಿದೆ.
ಚೆನ್ನಾಯ್ತಾ?